Hi friends, welcome back to my channel Happy Gardening Kannada. ಇವತ್ತು ನೋಡಿ, ರೈನ್ ಲಿಲ್ಲಿದು ಫಸ್ಟು ಈ ಪಾಟ್ಗೆ ನಾನು ಬಲ್ಬ್ಸ್ನ ರೀಪಾಟ್ ಮಾಡಿದ್ಮೇಲೆ ಫಸ್ಟು ಮೊಗ್ಗು ಬರ್ತಿದೆ. ಇದರಲ್ಲೂ ತುಂಬ ಇದೆ, ಆದರೆ ಒಂದು ಬಂದಿಲ್ಲ. ದೊಡ್ಡ ಪತ್ರೆಯಲ್ಲಿ ಫುಟ್ಬಾಲ್ ಲಿಲ್ಲಿದು ಒಂದು ಚಿಕ್ಕದು ಬಲ್ಬ್ ಇಟ್ಟಿದೆ, ಅದು ಈ ಸತಿ ಪ್ಲ್ಯಾಂಟ್ ಬಂದಿದೆ. ಇನ್ನು ಮಿಕ್ಕಿದವು ದಾಸವಾಳ ಗಿಡಗಳಿದ್ದಾವೆ ಇಲ್ಲಿ. ಯಾವುದ್ರಲ್ಲೂ ಫ್ಲವರಿಂಗ್ ಇಲ್ಲ, ಯಾಕಂದರೆ ನಾನು ಬ್ಯಾಂಗ್ಳೂರಲ್ಲಿ ಇಲ್ದಲೇ ಇರೋದ್ರಿಂದ ಅದಕ್ಕೆ ಏನೂ ಲಿಕ್ವಿಡು ಆಗಲಿ ಗೊಬ್ಬರ ಆಗಲಿ ಏನೂ ಕೊಟ್ಟಿಲ್ಲ. ಹಂಗಾಗಿ ಗಿಡಗಳು ನೋಡ್ಬೋದು ನೀವು, ತುಂಬ ಡಲ್ಲಾಗಿದ್ದಾವೆ. ಒಂದು ಲಿಕ್ವಿಡ್ ರೆಡಿ ಮಾಡ್ತಾಯಿದ್ದೀನಿ, ಅದು ನಾನು ನಿಂಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಇಲ್ಲಿ ಸ್ನೇಕ್ ಪ್ಲ್ಯಾಂಟು ಮತ್ತು ಇದು ಫಿಲೋಡೆಂಡ್ರಾನ್ ಇವೆಲ್ಲ ಇದೆ. ಇದಕ್ಕೆಲ್ಲ ಪ್ಲ್ಯಾಂಟ್ಸಿಗೆ ನಾನು ಇವಾಗ ಇದಕ್ಕೆ ಮೇಯ್ನು ಸಪೋರ್ಟ್ ಕೊಡಬೇಕು, ಹಂಗಾಗಿ ಮಾಸ್ಟಿಕ್ ಮಾಡ್ತಾಯಿದ್ದೀನಿ. ಮನಿ ಪ್ಲ್ಯಾಂಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡ್ಬೋದು, ಮನಿ ಪ್ಲ್ಯಾಂಟಲ್ಲಿ ಈ ಥರ ಕೆಳಗಡೆ ನಾವು ನೇತಾಡೋಕೆ ಬಿಟ್ವಿ ಅಂದರೆ ಎಲೆಗಳ ಸೈಜ್, ಈ ಎಲೆ ಸೈಜಿಗೂ ಮತ್ತು ನಮ್ಮ ಕೆಳಗಡೆ ಬಂದಿರೋ ಎಲೆ ಸೈಜಿಗೂ ನೋಡಿ ತುಂಬ ಕಲರ್ಫುಲ್ಲಾಗಿ ಬಂದಿದೆ. ಆದರೆ ಸೈಜ್ ತುಂಬ ಚಿಕ್ಕದಾಗಿದೆ. ನೀವು ಎಲ್ಲದರಲ್ಲೂ ನೋಡ್ಬೋದು, ಸೈಜ್ ತುಂಬ ಚಿಕ್ಕದಾಗತ್ತೆ. ಹಾಗಾಗಿ ನಾವು ಮನಿ ಪ್ಲ್ಯಾಂಟಿಗೆ ಮೇಯ್ನ್ ಸಪೋರ್ಟ್ ಕೊಡಲೇಬೇಕು. ಸಪೋರ್ಟ್ ಕೊಟ್ಟಿಲ್ಲ ಅಂದರೆ ಈ ರೀತಿ ಆಗಿಬಿಡುತ್ತೆ. ನೋಡಿ, ಮೇಲೋಗಿರೋ ಎಲೆಗಳೆಲ್ಲ ಎಷ್ಟು ಚೆನ್ನಾಗಿ ಅಗಲವಾಗಿ, ಅಂದರೆ ತೀರಾ ಅಗಲ ಇಲ್ಲ ಅಂದ್ರೂ ನೋಡೋಕೆ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲೂ ಅಷ್ಟೇ, ನಾನು ಹೋಗೋ ದಿವಸ ಎಲ್ಲ ಕ್ಲೀನಾಗಿ ಸುತ್ತಬಿಟ್ಟು ಹೋಗಿದ್ದೆ. ಇವಾಗ ನೋಡ್ಬೋದು ನೀವು, ಎಲ್ಲ ಕಡೆನೂ ಕೆಳಗಡೆ ಬಂದಿದೆ. ಅದನ್ನೆಲ್ಲ ಇವಾಗ ತಿರ್ಗಾ ಎತ್ತಿ ಸುತ್ತಬೇಕು. ಮೇಲ್ಗಡೆ ನೋಡಿ, ಗೋಡೆಗೆ ಅಂಟ್ಕೊಂಡು ಒಂದು ಹೋಗ್ತಾ ಇದೆ, ಅದನ್ನು ಹಾಗೆ ಬಿಡ್ತೀನಿ. ಮತ್ತು ಈ ರೀತಿ ಕೆಳಗಡೆ ಬಿದ್ದಿರೋವನ್ನೆಲ್ಲ ನಾನು ಅದಕ್ಕೆ ಹಗ್ಗ ಕಟ್ಟಿದ್ದೀನಲ್ವ, ಅದಕ್ಕೆ ಸುತ್ತೋಕ್ಕೆ ಇದು ಮಾಡ್ತೀನಿ. ಸುತ್ತಬಿಟ್ಟು ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಮಾಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಒಳ್ಳೆ ಜಂಗಲ್ ಲುಕ್ ಕೊಡ್ತಾ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ ಕೆಳಗಡೆ ಅವು ಆ ಥರ ಹ್ಯಾಂಗಿಂಗ್ ಥರ ಬಿಟ್ಟರೆ. ಆದರೆ ಗಿಡ ಗ್ರೋತ್ ಚೆನ್ನಾಗಾಗಲ್ಲ. ಮತ್ತು ಆ ರೀತಿ ನಾವು ಬಿಡಲೂಬಾರ್ದು. ನಮ್ಮದು ಏನು ಹೇಳ್ತಾರೆ, ಮನಿ ಪವರ್ ನಮ್ಮದು ಕಮ್ಮಿ ಆಗ್ತಾ ಹೋಗುತ್ತೆ. ಅದು ವಾಸ್ತು ಗಿಡ ಆಗಿರೋದ್ರಿಂದ ಅದನ್ನು ಯಾವಾಗಲೂ ಮೇಲೆ ಹೋಗೋಕ್ಕೇ ಬಿಡಬೇಕು, ಕೆಳಗಡೆ ಬೀಳೋಕ್ಕೆ ಬಿಡಬಾರ್ದು. ಆಗ್ಲಿಕಾಯ್ದು ಬೀಜಗಳು ಒಂದು ಹಣ್ಣಾಗೋಗಿತ್ತು, ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದೆ ಬ್ಯಾಂಗ್ಳೂರು ವೀಡಿಯೋದಲ್ಲಿ. ಅದು ಅದರೊಳಗಡೆ ಹಾಕೋಗಿದೆ, ಫುಲ್ಲು ಗಿಡಗಳೆಲ್ಲ ಬಂದುಬಿಟ್ಟಿದೆ. ಮತ್ತು ಸ್ವಲ್ಪ ಟೀ ಮಾಡಿದ್ದೆ, ಅದ್ರದ್ದು ಟೀ ಪೌಡರ್ ಒಣಗಿಸಿಟ್ಟಿದ್ದೀನಿ, ಯಾವ್ದಾರ ಗಿಡಗಳಿಗೆ ಕೊಡೋಣ ಅಂತ. ಮತ್ತು ಎಲ್ಲ ವೀಡಿಯೋಸ್ ನೀವು ನೋಡಿರ್ತೀರ, ಇಷ್ಟೇ ನಾನು ಬ್ಯಾಂಗ್ಳೂರಲ್ಲಿ ಇಟ್ಕೊಂಡಿರೋದು. ಇವತ್ತು ಕೆಂಪು ದಾಸವಾಳಗಳು ತುಂಬ ಚೆನ್ನಾಗಿ ಅರಳಿತ್ತು, ಅದನ್ನು ಹಂಗೆ ವಿಡಿಯೋ ಮಾಡಿಕೊಂಡೆ. ಈ ಗಿಡ ಬಿಸ್ಕೆಟ್ ಕಲರ್ದು, ಸಿಂಗಲ್ ಪೆಟಲ್ಲೇ ಅದನ್ನು, ಆದರೆ ಹೂವನೇ ಬರ್ತಿಲ್ಲ ಅದರಲ್ಲಿ. ಗಿಡ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ, ಆದರೆ ಹೂವು ಬರ್ತಾಯಿಲ್ಲ. ಅದಕ್ಕೆ ಕೊಡೋಣ ಅಂತ ಇಟ್ಟಿದ್ದೀನಿ. ಅದು ಕೊಡುವಾಗ ಮತ್ತು ನಾನು ಲಿಕ್ವಿಡ್ ಫರ್ಟಿಲೈಸರ್ ಕೊಡುವಾಗ ನಿಮಗೆ ವಿಡಿಯೋ ಹಾಕಿ ತೋರಿಸ್ತೀನಿ. ಇದು ನೋಡಿ, ನಾನು ಹೋಗೋವಾಗ ಫುಲ್ಲು ಕರ್ಬೇವಿನ ಸೊಪ್ಪಿನ ಗಿಡ ತುಂಬ ಹೂವು ಇತ್ತು. ಇವಾಗೆಲ್ಲ ಅದು ಕಾಯಿ ಆಗೋಗಿದೆ, ಮತ್ತು ಹೊಸ ಚಿಗುರು ಬಂದು ಎಲ್ಲ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ.
ಕಣಗ್ಲು ಗಿಡದಲ್ಲೂ ಹೊಸ ಬ್ರಾಂಚಸ್ ಬಂದಿದೆ, ಆದರೆ ಇನ್ನೂ ಫ್ಲವರಿಂಗ್ ಆಗಿಲ್ಲ. ನಾನು ಇದಕ್ಕೆ ಮಾಸ್ಟಿಕ್ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಉರಿ ಹಗ್ಗ ಅಂತಾರೆ ನಮ್ಮ ಕಡೆ. ತೆಂಗಿನ ನಾರಿನಲ್ಲಿ ಮಾಡಿರ್ತಾರೆ ಇದನ್ನು. ತುಂಬ ಬೇಗ ಮಾಯಿಶ್ಚರ್ ಒಣಗಲ್ಲ ಇದರಲ್ಲಿ, ತುಂಬ ಹೊತ್ತಿನವರೆಗೂ ಮಾಯಿಶ್ಚರ್ ಇಟ್ಕೊಂಡಿರುತ್ತೆ. ಹಂಗಾಗಿ ಇದ್ರಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಗಿಡಕ್ಕೆ ಜಾಸ್ತಿ ಸಪೋರ್ಟೂ ಇರುತ್ತೆ, ಮತ್ತು ತೇವಾಂಶನೂ ಜಾಸ್ತಿ ಇಟ್ಕೊಂಡಿರುತ್ತೆ. ನೋಡಿ, ನಾನು ಇದಕ್ಕೆ ಕಟ್ತಾಯಿದ್ದೀನಿ. ಇದು ಕಟ್ಟಿದ್ರೆ ಅದಕ್ಕೆ ಬೇರೆಲ್ಲ ಇದಕ್ಕೆಲ್ಲ ಏರಿಯಲ್ ರೂಟ್ಸ್ ಬರೋದು ಜಾಸ್ತಿ ಇಂಡೋರ್ ಪ್ಲ್ಯಾಂಟ್ಸಿಗೆಲ್ಲ, ಮನಿ ಪ್ಲ್ಯಾಂಟಿಗಾಗಿರ್ಬೋದು ಇವಕ್ಕೆಲ್ಲ. ಆ ಥರ ಆದಾಗ ಇದು ಬೇಗ ಚೆನ್ನಾಗಿ ಇನ್ನೂ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಂಗಾಗಿ ನಾನು ಇದಕ್ಕೆ ಸಪೋರ್ಟಿಗೆ ಕಟ್ತಾಯಿದ್ದೀನಿ. ಇದನ್ನು ಟೈನ್ ದಾರದಲ್ಲಿ ಕಟ್ತಾಯಿದ್ದೀನಿ ನಾನು, ಪ್ಲಾಸ್ಟಿಕ್ ದಾರ ಬಳಸಿಲ್ಲ. ಯಾಕಂದರೆ ಇವೆಲ್ಲ ಸ್ವಲ್ಪ ಸ್ಟೆಮ್ಮು ತುಂಬ ಸಾಫ್ಟ್ ಇರುತ್ತೆ, ನಾವು ಜಾಸ್ತಿ ಒರಟಾಟ ಮಾಡಿದ್ರೆ ಮುರಿದೋಗ್ಬಿಡುತ್ತೆ ಕಡ್ಡಿಗಳು. ಹಂಗಾಗಿ ನಾನು ಪ್ಲಾಸ್ಟಿಕ್ ದಾರಗಳಲ್ಲಿ ಕಟ್ತಾಯಿಲ್ಲ ಇದನ್ನು. ನಾನು ಜಾಸ್ತಿ ಆಲ್ಮೋಸ್ಟ್ ಇದೇ ಥರ ಟೈನ್ ದಾರಗಳೇ ಯೂಸ್ ಮಾಡೋದು. ಇದನ್ನೇ ಸ್ವಲ್ಪ ಸಣ್ಣದು ಮಾಡಿಬಿಡ್ತೀನಿ ತೆಗೆದು, ಅದನ್ನೇ ಕಟ್ತಾ ಇರ್ತೀನಿ. ಮನಿ ಪ್ಲ್ಯಾಂಟಿಗಂತೂ ತುಂಬ ಕಡೆ ಕಟ್ಟಿದ್ದೀನಿ ನಾನು. ಅದು ನಿಲ್ದಲೇ ಭಾರ ತಡೀದಲೇ ಬೀಳೋವಾಗ ಮಾತ್ರ ನಾನು ಪ್ಲಾಸ್ಟಿಕ್ ಯೂಸ್ ಮಾಡಿದ್ದೀನಿ. ಪ್ಲಾಸ್ಟಿಕ್ ದಾರಗಳು ತುಂಬ ಕಡೆ ಆ ರೀತಿ ಆಗಿದೆ. ಇದು ಕಟ್ಟಿರ್ತೀನಲ್ವ, ಫುಲ್ಲು ಗಿಡಗಳಿಗೆಲ್ಲ ನೀರು ಬಿಟ್ಟಾಗ ಅದೆಲ್ಲ ಫುಲ್ಲು ತೇವದಿಂದ ಇದು ಬಿದೋಗುತ್ತೆ. ಹಂಗಾಗಿ ಪ್ಲಾಸ್ಟಿಕ್ ಯೂಸ್ ಮಾಡಬೇಕಾಗುತ್ತೆ. ನೋಡಿ, ಇಷ್ಟುದ್ದ ಇದೆ, ಇನ್ನು ಗಿಡ ತುಂಬ ಗ್ರೋತ್ ಆದ್ರೂ ನಮಗೆ ಸಪೋರ್ಟಿಗೆ ಕೊಡೋಕ್ಕೆ ಚೆನ್ನಾಗಿರತ್ತೆ. ಹಂಗಾಗಿ ಸ್ವಲ್ಪ ದೊಡ್ಡದು ಇದು ಮಾಪುದು ಕೋಲು ಬರುತ್ತಲ್ಲ, ಅದರಲ್ಲೇ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆಲ್ಲ ನಾವು ಆಚೆಗಡೆಯಿಂದ ತರಬೇಕು ಅಂದರೆ ತುಂಬ ದುಡ್ಡಾಗತ್ತೆ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯೂಸ್ಫುಲ್ ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ.